ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ಶುಭ ಸುದ್ದಿ ಮಂಗಳೂರು ಭಾಗದಿಂದ ಮಂಗಳೂರು ಭಾಗ ಅಂದರೆ ಸರ್ ಹೇಳ್ತಾರೆ ಬೆಳ್ತಂಗಡಿ ತಾಲೂಕು ಸರ್ ಲಾಸ್ಟ್ ಟೈಮಲ್ಲಿ ನಮಗೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು ಏನು ಸ್ಟೇಟ್ಮೆಂಟ್ ಅಂದರೆ ಅದು ನಡೀತಾ ಇರುವಂಥದ್ದು ಈ ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ನಮ್ಮ ಶೃಂಗೇರಿ ಭಾಗದಲ್ಲಿ ಕೂಡ ಅಲ್ಲಿ ಅಲ್ಲೇನಾಗ್ತಾಯಿದೆ ಇದ್ದ ಮರ ಒಂದು ಹದಿನೈದು ದಿನದಿಂದ ಒಂದು ತಿಂಗಳೊಳಗೆ ಇದ್ದಕ್ಕಿದ್ದಾಗೆ ಸತ್ತೋಗುತ್ತೆ ಮದರ್ ರೂಟ್ಸ್ ಡ್ಯಾಮೇಜಿಂದ ಹೋಗ್ತಾಯಿದೆ ಈ ತರ ಸಮಸ್ಯೆಗಳನ್ನು ಸರ್ ಕೂಡ ತುಂಬ ಐಡೆಂಟಿಫೈ ಮಾಡಿದ್ರು ಇವತ್ತು ನಮ್ಮ ಗೊಬ್ಬರ ಸರ್ ಬಳಸಿದ್ದಾರೆ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ ಸರ್ ನಮಸ್ಕಾರ ನಮಸ್ತೆ ತಮ್ಮ ಹೆಸರು ಸರ್ ಸುಂದರ್ ನಾಯ್ಕ ಲಾಸ್ಟ್ ನಿಮ್ಮ ಹತ್ರ ಒಂದು ಸ್ಟೇಟ್ಮೆಂಟ್ ತಗೊಂಡಿದ್ದೆ ಉದ್ದೇಶ ಯಾಕೆಂದ್ರೆ ನೀವೆಲ್ಲ ಕೃಷಿಯಲ್ಲಿ ಮತ್ತು ತುಂಬ ಹೊರಗಿನ ಜ್ಞಾನ ತುಂಬ ಇದೆ ಈ ಹೊರಗೆ ಏನೇನು ನಡೀತಾ ಇದೆ ಅಂತ ಅದನ್ನು ನಮ್ಮ ರೈತರುಗಳಿಗೆ ಕೆಲವೊಂದು ಮನ ಮುಟ್ಟಿಸಬೇಕು ಅಂತ ಒಂದು ಕೇಳಿದ್ದೆ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ರೆ ಯಾಕೆಂದ್ರೆ ಜಯ ರೈತರು ಎಚ್ಚೆತ್ತು ಕೊಡ್ತಾರೆ ಒಂದು ಹದಿನೈದು ದಿನದಲ್ಲಿ ಇದ್ದ ಮರ ಹಿಂಗೆ ಹೋಗ್ತಾ ಇದೆ ಅಂತೇಳಿ ಈಗ ನೀವು ಆ ಸ್ಟೋರಿ ಜೊತೆಯಲ್ಲಿ ನಿಮ್ಮ ತೋಟದಲ್ಲಿ ಏನೇನು ಸಮಸ್ಯೆ ಇತ್ತು ಏನು ಒಳ್ಳೇದಾಗಿದೆ ಸರ್ ಸರ್ ನಾನು ಈಗ ಎರಡು ತಿಂಗಳು ಹತ್ತು ದಿವಸಕ್ಕೆ ಎರಡು ತಿಂಗಳು ಏಳು ದಿವಸ ಆಯಿತು ಅಂದರೆ ಫಸ್ಟ್ ಡೋಸು ಮತ್ತು ಸೆಕೆಂಡ್ ಡೋಸ್ ಇದು ಮೂರನೇ ಡೋಸು ನಾನು ಕೊಡಲಿಲ್ಲ ಕೊಡಬೇಕಷ್ಟೇ ಅದಕ್ಕಾಗಿ ನೀವು ಬಂದಿದ್ರಿ ಆದರೆ ತುಂಬಾ ಬದಲಾವಣೆ ಆಗಿದೆ ಯಾಕಂತ ಹೇಳಿದ್ರೆ ನಾವು ನೋಡುವಾಗ ಭಾರಿ ಬೇಸರ ಆಗ್ತಿದೆ ನಾನು ಆಗ್ಲಿ ನನ್ನ ಮಿಸ್ಸಸ್ ಆಗ್ಲಿ ನೋಡುವಾಗ ಈ ಸಲ ಹೋಯ್ತು ಎಲ್ಲ ಅಡಿಕೆ ಗಿಡ ಎಲ್ಲ ಹೋಯ್ತು ಅಂತೇಳಿ ಹಾಗೆ ಈಗ ಅದರ ತುದಿಯನ್ನು ನೋಡುವಾಗ ಖಂಡಿತ ಬದಲಾವಣೆ ಆಗಿದೆ ಅಂತ ಹೇಳಿ ನಾನು ಖಂಡಿತ ಒಂದು ಖುಷಿ ಸರ್ ಹೌದು ಏನೇನು ಬದಲಾವಣೆ ಬದಲಾವಣೆ ಆಗಿದೆ ಅಂದ್ರೆ ತುದಿ ಅಲ್ಲ ತುದಿ ಎಲ್ಲ ಕ್ಲಿಯರ್ ಅಲ್ಲಿ ಹೆಚ್ಚಿನ ಬಂದ ಒಂದು ಐದು ಗಿಡ ಬಿಟ್ಟರೆ ಮತ್ತೆ ಇಂಗಾರ ಕೂಡ ಸ್ವಲ್ಪ ಬದಲಾವಣೆ ಕಾಣ್ತಾ ಇದೆ ಮತ್ತೆ ಅದರದ್ದು ಬುಡ ಬುಡ ಎಲ್ಲ ಸ್ವಲ್ಪ ಮೆದು ಆಗಿದೆ ಎಲ್ಲ ಬದಲಾವಣೆ ಆಗಿದೆ ಅಂತ ಹೇಳಿ ಸೂಪರ್ ಈಗ ಕೆಲವೊಂದು ಒಣಗಿದ್ದ ಹೋಗ್ಬಿಡುತ್ತೆ ಅನ್ನೋದ್ರಲ್ಲಿ ಬದಲಾವಣೆ ಬಂದಿದೆ ಒಂದು ಐದು ಗಿಡ ಕ್ಲಿಯರ್ ಆಗಿದೆ ಸೂಪರ್ ಸರ್ ಅದು ಮುಂಚೆ ಅದು ಒಂದು ತುದಿ ಕೂಡ ಇರ್ಲಿಲ್ಲ ಅದ್ರಲ್ಲಿ ಒಂದು ಸೀರಿ ಅದರಲ್ಲಿ ತುದಿ ಕೂಡ ಬರ್ಲಿಲ್ಲ ಇರ್ಲಿಲ್ಲ ಆದ್ರೆ ಬಂದಿದೆ ಈಗ ವಸ್ತು ಬಂದಿದೆ ಒಂದು ಎರಡು ಮೂರು ಗಿಡ ಬಿಟ್ರೆ ಮತ್ತೆಲ್ಲ ಕ್ಲಿಯರ್ ಆಗಿದೆ ನಾಲ್ನೂರ ಎಂಬತ್ತು ಗಿಡ ಕೂಡ ಕ್ಲಿಯರ್ ಆಗಿದೆ ಸೂಪರ್ ನಿಜವಾಗ್ಲೂ ಗ್ರೇಟ್ ಸರ್ ಅದು ದೊಡ್ಡ ವಿಷಯ ನೀವು ಯಾಕಂದ್ರೆ ನೀವೆಲ್ಲ ಹೊರಗಿನ ಪ್ರಪಂಚದ ಜ್ಞಾನ ಗೊತ್ತು ಈ ಅಡಿಕೆಗಳ ಬಗ್ಗೆ ಗೊತ್ತು ಅದು ತಿಳ್ಕೊಂಡು ಮಾಡಿದಾಗ ಅದ್ಭುತ ಆಗುತ್ತೆ ನೀವು ಅಡ್ವಾನ್ಸ್ ಟೆಕ್ನಾಲಜಿಗಳನ್ನು ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿದೆ ಇದು ಜಗತ್ತಿನ ಐದನೇ ರ್ಯಾಂಕ್ ಕಂಪನಿ ವರ್ಲ್ಡಲ್ಲಿ ಐದನೇ ರ್ಯಾಂಕ್ ಎಲ್ಲದಕ್ಕಿಂತ ಮೇಲಾಗಿ ಇದು ಸ್ವದೇಶಿ ನಮ್ಮ ದೇಶದ್ದು ನಮ್ಮ ದೇಶದ್ದು ನಮ್ಮ ಒಬ್ಬ ತಾಯಿಗೆ ಗೊತ್ತು ನನ್ನ ಮಗುಗೆ ಏನು ಕೊಡಬೇಕು ಅಂತ ನಮ್ಮ ದೇಶಕ್ಕೆ ಗೊತ್ತು ನಮ್ಮ ಮಣ್ಣಿಗೆ ಏನು ಕೊಡಬೇಕು ಅಂತೇಳಿ ಆ ಥರ ನಮ್ಮ ಇದರಲ್ಲಿ ಒಂದು ನೂರು ಜನ ಸೈಂಟಿಸ್ಟ್ ಇದ್ದಾರೆ ಇದರ ರಿಸರ್ಚ್ ಮಾಡಿ ಇಡೀ ಪ್ರಪಂಚದ ನಮ್ಮ ಭಾರತದ ಎಲ್ಲ ಮಣ್ಣುಗಳಿಗೆ ಎಲ್ಲ ಬೆಳೆಗಳಿಗೆ ಪೂರಕ ಆಗುವ ಹಾಗೆ ಇದನ್ನು ತಯಾರು ಮಾಡಿದ್ದಾರೆ ಈಗ ನಾವು ರಾಸಾಯನಿಕ ಗೊಬ್ಬರದ ಬಗ್ಗೆ ನೀವೇನು ಹೇಳ್ತೀವಿ ಸರ್ ನಾವು ನಾವೀಗ ಎಂತ ಹೇಳಿಲ್ಲ ನೂರು ಗ್ರಾಮ್ ಮಾತ್ರ ನೀವು ಹೇಳಿದ್ರಿ ಅದು ಒಮ್ಮೆಲೆ ಬಿಡುದು ಬೇಡ ಹೌದು ನೂರ್ ಗ್ರಾಮ್ಸ್ ಕೊಟ್ಟು ಎಲ್ಲ ಗಿಡಕ್ಕೆ ನೂರು ಗ್ರಾಮ್ಸ್ ಕೊಟ್ಟಿದ್ದೇನೆ ವೈಜ್ಞಾನಿಕ ಪದ್ಧತಿಯಲ್ಲಿ ಬಳಸ್ಬೇಕು ರಾಸಾಯನಿಕ ಈಗ ಎಲ್ಲದಕ್ಕೆ ಕೊಟ್ಟಿದ್ದೇನೆ ಇನ್ನೊಂದು ವಿಚಾರ ಅಂದ್ರೆ ಹತ್ತಿರದವರು ಎಲ್ಲ ಕೇಳ್ತಾ ಇದ್ದಾರೆ ಅಂದ್ರೆ ಏನು ನಾವು ಕೂಡ ಹಾಕ್ಬೇಕು ಅಂತ ನಾನು ಹೇಳಿದ್ದೇನೆ ಅವ್ರಿ ಮೂರು ತಿಂಗಳು ನನಗೆ ಒಂದು ಟೈಮ್ ಕೊಟ್ಟಿದ್ದಾರೆ ಅವರು ಮೂರು ತಿಂಗಳು ಮೂರು ತಿಂಗಳ ಒಂದು ದಿವಸ ಬೇಕ ಇದ್ದಾಗ ನಾನು ನಿಮ್ಗೆ ಹೇಳ್ತೇನೆ ಅಂತ ಹೇಳಿ ನಾನು ಅವರಿಗೆ ಮಾಹಿತಿ ಕೊಟ್ಟಿದ್ದೆ ಯಾಕೆಂದ್ರೆ ಆ ನಂತರ ನಿಮ್ಮನ್ನು ಕರೆಸಿ ಅವರಿಗೆ ಸರಿಯಾದ ಇದು ಏನ್ ಮಾಡ್ಬೇಕಂತ ಹೇಳಿ ಹೇಳ್ತಾ ಇದ್ದೇನೆ ಈಗ ಒಂದು ಗಿಡ ನೋಡುವ ಸರಿ ಈ ಗಿಡದ ಒಂದು ಸ್ಟೋರಿ ಹೇಳಿ ಸರ್ ಇದೇನಾಗಿತ್ತು ಮುಂಚೆ ಏನಾದ್ರು ಇಲ್ಲಿವರೆಗೆ ಇಲ್ಲಿವರೆಗೆ ಅಂದ್ರೆ ಎಲ್ಲ ಫುಲ್ ಇದರ ಒಂದು ಅಡಿಕೆ ಕೂಡ ಆಗ್ಲಿಲ್ಲ ಒಂದು ಕೂಡ ಆಗಿಲ್ಲ ನಲ್ವತ್ ಐವತ್ತು ಫೀಟ್ ಎತ್ತರ ಹೋಗಿದೆ ಒಂದು ಕೂಡ ಅಡಿಕೆ ಆಗ್ಲಿಲ್ಲ ಒಂದು ತುದಿ ಕೂಡ ಬರ್ಲಿಲ್ಲ ಆದ್ರೆ ಈ ಸಲ ಒಂದು ಎರಡು ತುದಿ ಬಂದಿದೆ ಸಿರಿ ಬಂದಿದೆ ಇದರಲ್ಲಿ ಗಿಡದಲ್ಲಿ ಅಷ್ಟೇ ಎಲ್ಲದರಲ್ಲಿ ಕೂಡ ಒಂದೊಂದು ಒಂದೊಂದು ಬಂದಿದೆ ಆ ಒಳ್ಳೆ ಆಗ್ತಾ ಇದೆ ಈಗ ಹೊಸದಾಗಿ ಬರ್ತಿರೋ ಹಿಂಗಾರದಲ್ಲಿ ನಿಮ್ಗೆ ಏನಾದ್ರು ಬದಲಾವಣೆ ಕಾಣ್ತಾ ಇದೆ ಅಗಲ ಇದೆ ನೋಡಿ ನೋಡಬಹುದು ನೋಡಿ ಇದು ಟೋಟಲ್ ಇದು ಗಿಡನ ಬೀಟ್ ಮಾಡಿ ಬರ್ತಾ ಇರುವಂತದ್ದು ಹಳೆಯ ಅಡಿಕೆ ಇಷ್ಟಿದೆ ಇದು ಫುಲ್ ಓಪನ್ ಆಗಿ ಸ್ಟ್ಯಾಂಡಿಂಗ್ ಆಗ್ತಾ ಇದೆ ತುಂಬಾ ಖುಷಿ ಆಗುತ್ತೆ ನಮಗೆ ಎಲ್ಲದಕ್ಕಿಂತ ಮೇಲಾಗಿ ಈ ಎಲೆಗಳು ಅಭಿವೃದ್ಧಿ ಆಗ್ತಾ ಇದೆ ಅದು ಖುಷಿ ಆಗುತ್ತೆ ಸರ್ ತುಂಬ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್